ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಹದಿನೆಂಟನೇ ಶತಮಾನದಿಂದ ಇಪ್ಪತ್ತನೇ ಶತಮಾನದವರೆಗೆ ಅನೇಕ ಮಹಾನ್ ವಿಜ್ಞಾನಿಗಳು ಮತ್ತು ವೈದ್ಯರು ಇದ್ದರು. ಅವರ ಸಂಶೋಧನೆಯು ವಿಜ್ಞಾನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಮಾಡಿದೆ. ಅವರು ಮೃತದೇಹವನ್ನ ಹೇಗೆ ಮರಳಿ ಬದುಕಿಸೋದು ಅಥವಾ ಜನರಿಗೆ ಒಂದು ತಿಂಗಳು ಹಸಿದಿದ್ದರೂ ಬದುಕಲು ಸಾಧ್ಯವ ಎಂಬಂತಹ ಚಮತ್ಕಾರಿಕ ರಿಸರ್ಚ್ಗಳನ್ನ ಹಾಗೂ ಎಂದೂ ನೀವು ಊಹಿಸಲು ಸಾಧ್ಯವಾಗದಂತಹ ಪ್ರಯೋಗಗಳನ್ನ ಮಾಡಿದ್ರು. ಆಗೆಲ್ಲ ಅರವಳಿಕೆ ಕೂಡ ಇಲ್ಲದ ಕಾರಣ ವೈದ್ಯರು ರೋಗಿಗಳಿಗೆ ಅರಿವಳಿಕೆ ನೀಡದೆ ಶಸ್ತ್ರಚಿಕಿತ್ಸೆ ಮಾಡುತ್ತಿದ್ದರು. ಹಲವು ಬಗೆಯ ಜನರ ಮೇಲೆ ವಿವಿಧ ಔಷಧಗಳನ್ನ ಪ್ರಯೋಗಿಸಿ ನಂತರ ಆ ಔಷಧಿಗಳನ್ನ ಬಳಸಲಾಗ್ತಾ ಇತ್ತು. ಇದು ತುಂಬಾನೇ ಅಪಾಯಕಾರಿ. ಇಂತಹ ಒಂದು ಔಷಧಿಯಿಂದ ವ್ಯಕ್ತಿಯ ದವಡೆಯೇ ಕಳಚಿ ಬಿದ್ದಿತ್ತು. ದಿನಗಳದಂತೆ ಮಹಿಳೆಯರ ಸೌಂದರ್ಯವನ್ನ ಹೆಚ್ಚಿಸುವ ಬ್ಯೂಟಿ ಪ್ರಾಡಕ್ಟ್ಗಳು ಮಾರುಕಟ್ಟೆಗೆ ಬಂದವು. ಸ್ನೇಹಿತರೆ, ಅಂದಿನ ಕಾಲದಲ್ಲಿ ಮಹಿಳೆಯರಿಗೆ ಅಗತ್ಯವಿದ್ದ ಅವರ ಹೈಜೀನ್ ಕಾಪಾಡುವ ವಸ್ತುಗಳು ಲಭ್ಯವಿರಲಿಲ್ಲ. ಇಂತಹ ವಿಷಯವನ್ನ ಹೇಳಿದಾಗ ಇಂತಹ ಕಾಲವು ನಿಮಗೆ ಅಸಂಬದ್ಧ ಮತ್ತು ವಿಚಿತ್ರವಾಗಿ ಕಾಣಿಸಬಹುದು. ಇತಿಹಾಸದಲ್ಲಿ ನಡೆದ ಇಂತಹ ಹಲವು ಸ್ಟ್ರೇಂಜ್ ಸಂಗತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಕುತೂಹಲಕರವಾಗಿ ತಿಳಿಯೋಣ ಬನ್ನಿ. ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಮಾರ್ಷಲ್ ಜೋಸೆಫ್ ಸ್ಟಾಲಿನ್ ಅವರ ಸರ್ಕಾರವು ಜಗತ್ತನ್ನ ಉತ್ತಮ ಸ್ಥಳವಾಗಿ ಸುಧಾರಣೆ ಮಾಡುವ ಕನಸು ಕಂಡಿತ್ತು. ಅವರು ಎರಡನೇ ವಿಶ್ವ ಸಮರದಲ್ಲಿ ಭಾಗವಹಿಸಲು ನಿರಾಕರಿಸಿದ್ರು. ಆದರೆ ಅವರು ತನ್ನ ದೇಶ ಜಾರ್ಜಿಯಕ್ಕಾಗಿ ಏನನ್ನಾದರೂ ಮಾಡಬೇಕೆಂದು ಬಯಸಿದ್ರು. ಮಾರ್ಷಲ್ ಅವರು ಹಸಿವಿನಿಂದ ಬಳಲುತ್ತಿರುವ ಕೆಲವು ಮಕ್ಕಳ ಚಿತ್ರಗಳಿರುವ ಕರಪತ್ರವನ್ನ ಮುದ್ರಿಸಿ ನಗರದಲ್ಲಿ ವಿತರಿಸಿದ್ರು. ಮಕ್ಕಳು ಹಿಡಿದಿದ್ದ ಖಾಲಿ ಪ್ಲೇಟ್ನಿಂದ ಅವರೆಷ್ಟು ಹಸಿದಿದ್ದಾರೆ, ಹಸಿವಿನಿಂದ ಬಳಲುತ್ತಿದ್ದಾರೆ ಎಂಬುದನ್ನ ಕರಪತ್ರದ ಮೇಲೆ ಹೀಗೆ ಬರೆಯಲಾಗಿತ್ತು: ಈ ಜನರಿಗೆ ಆಹಾರವನ್ನ ಪಡೆಯಲು ನೀವು ಹಸಿವಿನಿಂದ ಇರ್ತೀರಾ ಎಂದು. ಇದು ವೈದ್ಯಕೀಯ ಪ್ರಯೋಗಕ್ಕೆ ಆಹ್ವಾನವಾಗಿತ್ತು. ಆ ಸಮಯದಲ್ಲಿ ಯುರೋಪ್ ಮತ್ತು ಸೋವಿಯತ್ ಒಕ್ಕೂಟದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ಹಸಿವಿನಿಂದ ಬಳಲುತ್ತಿದ್ರು. ಈ ಪ್ರಯೋಗಕ್ಕಾಗಿ ಮಾರ್ಷಲ್ಗೆ ಕೆಲವು ಆರೋಗ್ಯವಂತ ಜನರ ಅಗತ್ಯವಿತ್ತು. ಸುಮಾರು ಇನ್ನೂರು ಸ್ವಯಂ ಸೇವಕರಲ್ಲಿ ಮೂವತ್ತ ಆರು ಜನರನ್ನ ಆಯ್ಕೆ ಮಾಡಲಾಯಿತು ಮತ್ತು ಮಾರ್ಷಲ್ ಅವರ ಮೇಲೆ ಮೂರು ತಿಂಗಳ ಕಾಲ ಪ್ರಯೋಗ ನಡೆಸಿದ್ರು. ಪ್ರಯೋಗದಲ್ಲಿ ಇವರಿಗೆ ದಿನಕ್ಕೆರಡು ಬಾರಿ ಆಹಾರ ನೀಡಲಾಯಿತು. ಇದರಲ್ಲಿ ಹೂಕೋಸು, ಬೇಳೆಯ ಕಿಚಡಿ ಮತ್ತು ಅರ್ಧ ಗ್ಲಾಸ್ ಹಾಲನ್ನ ನೀಡಲಾಯಿತು. ಮರುದಿನ ಇಪ್ಪತ್ತು ಜನರಿಗೆ ಬ್ರೆಡ್ ಮತ್ತು ಬೀನ್ಸ್ ಮಾತ್ರ ನೀಡಲಾಯಿತು.
ಮಾರ್ಷಲ್ ಹಸಿವಿನಿಂದ ಬಳಲಿದವರಿಗೆ ಯಾವುದೇ ಮಾಂಸ ಸಿಗೋದಿಲ್ಲ ಎಂದು ಎಚ್ಚರಿಸುತ್ತಿದ್ದರು. ಈ ಜನರಿಗೆ ಸಾವಿರದ ಎಂಟುನೂರಕ್ಕೂ ಕಡಿಮೆ ಕ್ಯಾಲೋರಿಗಳನ್ನು ಹೊಂದಿದ ಆಹಾರವನ್ನ ಮಾತ್ರ ನೀಡಲಾಯಿತು ಮತ್ತು ಕ್ಯಾಲೋರಿಗಳನ್ನು ಬರ್ನ್ ಮಾಡಲು ಅವರನ್ನ ಪ್ರತಿ ವಾರ ಇಪ್ಪತ್ತೆರಡು ಮೈಲ್ಗಳಷ್ಟು ದೂರ ಓಡಲು ಹೇಳಲಾಗಿತ್ತು. ಅನೇಕರು ಮುಂದೆ ಇದರಲ್ಲಿ ಭಾಗವಹಿಸದೆ ಈ ಪ್ರಯೋಗದ ಮಧ್ಯದಲ್ಲಿ ಕಾಲು ಕಿತ್ತರು. ಉಳಿದವರಲ್ಲಿ ಕೆಲವು ದಿನಗಳ ನಂತರ ಅವರ ದೇಹದ ತೂಕವು ಶೇಕಡ ಇಪ್ಪತ್ತ ಐದರಷ್ಟು ಕಡಿಮೆಯಾಗಿತ್ತು. ಆಗ ಅವರ ಕೊರತೆಯನ್ನ ಗಮನಿಸಲಾಯಿತು. ಕೆಲವರಿಗೆ ರಕ್ತಹೀನತೆ ಮತ್ತು ಕೆಲವರಿಗೆ ಇತರೆ ಆರೋಗ್ಯ ಸಮಸ್ಯೆಗಳಿವೆ ಎಂಬುದು ಸಾಬೀತಾಗಿತ್ತು. ಅವರ ಕಾಲುಗಳು ಕಡ್ಡಿಗಳಂತೆ ಒಣಗಿ ಹೋಗಿದ್ದವು. ರಿಸರ್ಚ್ನಲ್ಲಿ ಕಂಡುಹಿಡಿದ ಅಂಶ, ರಕ್ತಹೀನತೆಗೆ ಒಳಗಾದ ರೋಗಿ ಆರೋಗ್ಯವಾಗಲು ಹಲವು ತಿಂಗಳುಗಳು ಅಥವಾ ವರ್ಷಗಳು ಬೇಕಾಗಬಹುದು. ಮೆನ್ ಅಂಡ್ ಹಂಗರ್ ಎಂಬ ಪುಸ್ತಕದಲ್ಲಿ ಈ ಪ್ರಯೋಗವನ್ನ ಹಸಿವಿನಿಂದ ಬಳಲುತ್ತಿರುವ ಜನರಿಗೆ ಹೇಗೆ ಸಹಾಯ ಮಾಡುವುದು ಎಂಬುದರ ಕುರಿತು ಬರೆಯಲಾಗಿದೆ. ಈ ಪ್ರಯೋಗಕ್ಕೆ ವರ್ಷಗಳು ಬೇಕಾದವು. ಹಸಿವಿನಿಂದ ಬಳಲುತ್ತಿರುವ ಜನರು ಪರಿಸರ ಗದ್ದಲದಿಂದ ದೂರವಿರಬೇಕು, ಅವರಿಗೆ ಸ್ವಲ್ಪ ಖಾಸಗಿತನವೂ ಬೇಕು ಎಂದು ಮೆನ್ ಅಂಡ್ ಹಂಗರ್ ಪುಸ್ತಕದಲ್ಲಿ ಬರೆಯಲಾಗಿದೆ. ಸುಮಾರು ಸಾವಿರದ ಎಂಟುನೂರ ನಲವತ್ತರ ದಶಕದ ಆಸುಪಾಸಿನಲ್ಲಿಯೇ ವೈದ್ಯರಿಗೆ ಶಸ್ತ್ರಚಿಕಿತ್ಸೆಯ ಬಗ್ಗೆ ಉತ್ತಮ ಜ್ಞಾನವಿತ್ತು. ಆದರೆ ಅರಿವಳಿಕೆ ಕೊರತೆಯಿಂದ ಜನರು ಪ್ರಜ್ಞೆಯನ್ನ ಕಳೆದುಕೊಳ್ಳಲು ಸಹಾಯವಾಗದೆ ರೋಗಿಗಳು ಆಪರೇಷನ್ ಮಾಡುವುದನ್ನ ಕಂಡು ಹೆದರುತ್ತಿದ್ರು. ಆದ್ದರಿಂದ ವೈದ್ಯರು ಸಾಧ್ಯವಾದಷ್ಟು ಬೇಗ ಆಪರೇಷನ್ ಮುಗಿಸುತ್ತಿದ್ರು. ನೋವಿನಿಂದಾಗಿ ರೋಗಿಯ ಹೃದಯ ಬಡಿತವು ನಿಲ್ಲುವ ಅಪಾಯವಿತ್ತು. ಹೀಗಾಗಿ ಕೆಲವೇ ನಿಮಿಷಗಳಲ್ಲಿ ಶಸ್ತ್ರಕ್ರಿಯೆ ಮುಗಿಸಬೇಕಿತ್ತು. ಬ್ರಿಟನ್ನಲ್ಲಿ ರಾಬರ್ಟ್ ಲಿಸ್ಟನ್ ಎಂಬ ಶಸ್ತ್ರಚಿಕಿತ್ಸಕ ಬಹಳ ಪ್ರಖ್ಯಾತನಾಗಿದ್ದನು. ಕೆಲವೇ ನಿಮಿಷಗಳಲ್ಲಿ ಅವರು ಯಾರದೇ ಮುರಿದ ಗಾಯಗೊಂಡ ಕಾಲನ್ನ ಸಂಪೂರ್ಣ ಆಪರೇಷನ್ ಮಾಡ್ತಾ ಇದ್ರು. ಅವರ ಆಪರೇಷನ್ಗಳಲ್ಲಿ ಸರಾಸರಿಯಾಗಿ ಪ್ರತಿ ಹತ್ತು ಆಪರೇಷನ್ಗಳಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಸಾವನ್ನಪ್ಪುತ್ತಿದ್ದ. ಇಂದಿನ ಸಮಯಕ್ಕೆ ಹೋಲಿಸಿದರೆ ಅದು ಹೆಚ್ಚೆಂದು ನೀವು ಭಾವಿಸಬಹುದು. ಆದರೆ ಆಗಿನ ಸಮಯದಲ್ಲಿ ಇತರೆ ಡಾಕ್ಟರ್ಸ್ಗಳು ನಡೆಸುವ ನಾಲ್ಕು ಆಪರೇಷನ್ಗಳಲ್ಲೇ ಒಬ್ಬ ವ್ಯಕ್ತಿಯ ಸಾವು ಸಂಭವಿಸುತ್ತಿತ್ತು. ರಾಬರ್ಟ್ ಲಿಸ್ಟನ್ ಒಮ್ಮೆ ರೋಗಿಯ ಕಾಲಿಗೆ ಶಸ್ತ್ರಚಿಕಿತ್ಸೆ ನಡೆಸ್ತಾ ಇದ್ರು. ಆದರೆ ಅದನ್ನ ಕತ್ತರಿಸುವಾಗ ಸಹಾಯಕನ ಬೆರಳು ಕತ್ತರಿಸಲ್ಪಟ್ಟಿತು. ಆದರೆ ರಾಬರ್ಟ್ ಸಾಧ್ಯವಾದಷ್ಟು ಬೇಗ ಆಪರೇಷನ್ ಅನ್ನ ಮುಗಿಸಬೇಕಿತ್ತು. ಅದಕ್ಕಾಗಿ ಅವರು ಶಸ್ತ್ರಚಿಕಿತ್ಸೆಯನ್ನ ಮುಂದುವರಿಸಿದ್ರು. ಅಷ್ಟರಲ್ಲಿ ಹಿರಿಯ ಶಸ್ತ್ರಚಿಕಿತ್ಸಕನ ಕೈಗೂ ಕೂಡ ಒಂದು ಬ್ಲೇಡ್ ತಗುಲಿ ರಕ್ತ ಸ್ರಾವವಾಗಿತ್ತು. ಸುಮಾರು ಎರಡು ದಿನಗಳ ನಂತರ ರೋಗಿಯು ಮತ್ತು ಬೆರಳು ಕತ್ತರಿಸಿದ ಸಹಾಯಕ ಇಬ್ಬರು ಸಾವನ್ನಪ್ಪುತ್ತಾರೆ. ನಂತರ ಹಿರಿಯ ಶಸ್ತ್ರಚಿಕಿತ್ಸಕ ಸಹ ಸಾಯುತ್ತಾರೆ. ಯಾಕಂದರೆ ಮೂವರಿಗೂ ಕಟ್ಟಾದ ಬ್ಲೇಡ್ನಿಂದ ದೇಹದಲ್ಲಿ ಒಂದೇ ಸೋಂಕು ಹರಡಿತ್ತು. ಇದರಿಂದಾಗಿ ಒಂದು ಶಸ್ತ್ರಚಿಕಿತ್ಸೆಯಲ್ಲಿ ಸಾವಿನ ಪ್ರಮಾಣವು ಮುನ್ನೂರು ಪ್ರತಿಶತವಾಗಿತ್ತು. ಇತಿಹಾಸದಲ್ಲಿ ನಡೆದ ಇಂತಹ ಕೆಲವೇ ಕೆಲವು ಪ್ರಕರಣಗಳಲ್ಲಿ ಇದು ಕೂಡ ಒಂದಾಗಿದೆ. ಸತ್ತವರನ್ನ ಮತ್ತೆ ಬದುಕಿಸುವ ಬಗ್ಗೆ ಇತಿಹಾಸದಲ್ಲಿ ಹಲವು ಪ್ರಯೋಗಗಳು ಕೂಡ ನಡೆದಿದೆ. ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಆಂಡ್ರೋ ಯೂರಿ ಕೂಡ ಇದೇ ರೀತಿಯ ಪ್ರಯೋಗವನ್ನ ಮಾಡಿದ್ದರು. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಕೊಡುಗೆಗಾಗಿ ಇಂದಿಗೂ ಸ್ಮರಣೀಯವಾಗಿ ಕಾಣುತ್ತಾರೆ. ಸಾವಿರದ ಏಳುನೂರ ಐವತ್ತ ಒಂದರಲ್ಲಿ ಸ್ಕಾಟ್ಲೆಂಡ್ನಲ್ಲಿ ಒಂದು ರೂಲನ್ನು ಹೊರಡಿಸಲಾಗಿತ್ತು. ಮರಣದಂಡನ ಶಿಕ್ಷೆಗೆ ಗುರಿಪಡಿಸಲಾದ ಜನರ ಮೃತದೇಹವನ್ನ ವೈದ್ಯಕೀಯ ಉದ್ದೇಶಗಳಿಗಾಗಿ ಮತ್ತು ಪ್ರಯೋಗಗಳಿಗೆ ಬಳಸಬಹುದು ಎಂಬ ನಿಯಮವನ್ನ ಜಾರಿಗೆ ತರಲಾಗಿತ್ತು. ಹದಿನಾಲ್ಕು ನವೆಂಬರ್ ಸಾವಿರದ ಎಂಟುನೂರ ಹದಿನೆಂಟರಂದು ಒಂದು ಪ್ರಯೋಗವನ್ನ ಮಾಡಿದ್ರು. ಸತ್ತ ವ್ಯಕ್ತಿಯನ್ನ ವಿದ್ಯುತ್ ಪ್ರವಾಹಕ್ಕೆ ಒಳಪಡಿಸಿ ವಿದ್ಯುತ್ ಆಘಾತದಿಂದ ಮತ್ತೆ ಎಚ್ಚರಿಸಬಹುದು ಎಂದು ಅವರು ಪ್ರತಿಪಾದಿಸಿದ್ರು. ವಾಸ್ತವವಾಗಿ ಅವರು ಒಂದು ಕಪ್ಪೆಯ ದೇಹಕ್ಕೆ ಕರೆಂಟ್ ಕೊಟ್ಟು ತೋರಿಸಿ ನಂತರ ಅದರ ಮಾಂಸಖಂಡಗಳಲ್ಲಿ ಚಲನವಲನವಿದೆ, ಮನುಷ್ಯನಲ್ಲೂ ಇದು ಸಾಧ್ಯ ಎಂದು ಹೇಳಿದ್ರು. ಈ ಪ್ರಯೋಗ ವೀಕ್ಷಿಸುವ ಕುತೂಹಲ ಅಲ್ಲಿ ನೆರೆದ ಎಲ್ಲರಲ್ಲೂ ಇತ್ತು. ಯೂರಿ ಅವರು ಒಂದು ಮೃತದೇಹವನ್ನ ಅದರ ಮೂತ್ರನಾಳದ ಹಿಂದೆ ಕಟ್ ಮಾಡಿ ಬೆನ್ನುಹುರಿಗೆ ವಿದ್ಯುತ್ ತಂತಿಗಳನ್ನ ಜೋಡಿಸಿದ್ರು. ಬೆನ್ನುಹುರಿಗೆ ವಿದ್ಯುತ್ ತಂತಿ ಜೋಡಿಸಿದ ಕೂಡಲೇ ದೇಹದಲ್ಲಿ ಕರೆಂಟ್ ಬಿಟ್ಟ ಪರಿಣಾಮ ಅದರಲ್ಲಿ ಸ್ವಲ್ಪ ಚಲನವಲನವಿತ್ತು. ಈ ದೃಶ್ಯವನ್ನ ನೋಡಿ ಅಲ್ಲಿದ್ದ ಅನೇಕರು ಪ್ರಜ್ಞಾಹೀನರಾದರು. ಮೃತದೇಹ ತಾನಾಗಿಯೇ ಚಲಿಸೋದನ್ನ ನೋಡಿದ್ದು ಅದೇ ಮೊದಲು. ಈ ಪ್ರಯೋಗವನ್ನ ವೀಕ್ಷಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ದರು. ಇದಾದ ನಂತರ ಅವರು ಶ್ವಾಸಕೋಶಕ್ಕೆ ವಿದ್ಯುತ್ ಪ್ರವಹಿಸಿ ಉಸಿರಾಡುವಂತೆ ಮಾಡಿದ್ರು. ಈ ಪ್ರಯೋಗದಲ್ಲೂ ಅವರು ಯಶಸ್ವಿಯಾದರು ಮತ್ತು ಮೃತದೇಹದ ಶ್ವಾಸಕೋಶವು ಮತ್ತಷ್ಟು ಉತ್ಕೃಷ್ಟಗೊಳ್ಳಲು, ಅಂದರೆ ಇನ್ಹೇಲ್ ಎಕ್ಸೇಲ್ ಆಗಲು ಪ್ರಾರಂಭಿಸಿತು. ಅದರ ನಂತರ ಯೂರಿ ದೇಹದಲ್ಲಿ ರಕ್ತದ ಕೊರತೆಯಿಂದಾಗಿ ಈ ಮನುಷ್ಯ ಬದುಕಲು ಸಾಧ್ಯವಾಗಿಲ್ಲ ಎಂದು ತಮ್ಮ ಹೇಳಿಕೆಯನ್ನ ನೀಡಿದ್ರು. ಇಂದಿಗೂ ಹೃದಯಾಘಾತದ ಸಮಯದಲ್ಲಿ ಹೃದಯ ತನ್ನ ಬಡಿತವನ್ನ ನಿಲ್ಲಿಸಿದಾಗ ವೈದ್ಯರು ಇದೇ ಶಾಕ್ ಥೆರಪಿಯನ್ನ ನೀಡ್ತಾರೆ. ಇಪ್ಪತ್ತನೇ ಶತಮಾನದಲ್ಲಿ ಡಾಕ್ಟರ್ಗಳು ಔಷಧಿಗಳ ಬಗ್ಗೆ ಅನೇಕ ಪ್ರಯೋಗಗಳನ್ನ ಮಾಡುತ್ತಿದ್ದರು. ಆದರೆ ಇದಕ್ಕಾಗಿ ಅವರು ಕಾಲೇಜ್ ವ್ಯಾಸಂಗವನ್ನ ಅರ್ಧಕ್ಕೆ ಬಿಟ್ಟ ಕಾರಣ ಅವರಲ್ಲಿ ವೃತ್ತಿಪರರು ಇರಲಿಲ್ಲ. ಆದರೆ ಇಷ್ಟೆಲ್ಲ ಆದರೂ ತಮ್ಮ ಔಷಧಿ ತುಂಬಾ ಪರಿಣಾಮಕಾರಿ ಎಂದು ಜನರಿಗೆ ಮನವರಿಕೆ ಮಾಡಿಕೊಳ್ಳುವಲ್ಲಿ ಅವರು ಯಶಸ್ವಿಯಾಗಿದ್ದರು. ಇದು ಲೈಂಗಿಕ ಶಕ್ತಿ ವೃದ್ಧಿಯಾಗಲು ಅಥವಾ ಇನ್ಯಾವುದೇ ದೈಹಿಕ ಸಮಸ್ಯೆಗಳಿಗೂ ಅವರ ಔಷಧವು ಅನೇಕ ವಿಷಯಗಳಲ್ಲಿ ಮುಂಚೂಣಿಯಲ್ಲಿದೆ ಎಂದು ಹೇಳಲಾಗಿದೆ. ಜನರು ರೆಡಿತಾರ್ ಎಂಬ ಈ ಮೆಡಿಸನ್ ಅನ್ನ ಬಳಸಲು ಪ್ರಾರಂಭಿಸಿದ್ರು ಮತ್ತು ಇದರ ಸಕಾರಾತ್ಮಕ ಪರಿಣಾಮಗಳನ್ನ ನೋಡಿದ್ರು. ಮೊದಲೇ ಈ ಔಷಧವನ್ನ ಕಂಡುಹಿಡಿದ ಟೀಮ್ ಈ ಔಷಧಿಯನ್ನ ಬಹಳ ಕಡಿಮೆ ಪ್ರಮಾಣದಲ್ಲಿ ನೀಡೋದು ಪ್ರಯೋಜನಕಾರಿಯಾಗಿದೆ ಎಂದು ಹೇಳಲಾಗಿತ್ತು. ಆದರೆ ಅವರು ಅದರ ದುಷ್ಪರಿಣಾಮಗಳ ಬಗ್ಗೆ ಎಂದಿಗೂ ಎಲ್ಲೂ ಹೇಳಲಿಲ್ಲ.
ಹೀಗೆ ಒಮ್ಮೆ ರೈಲಿನಲ್ಲಿ ಪ್ರಯಾಣಿಸುವಾಗ ಒಬ್ಬ ವ್ಯಕ್ತಿ ತಮ್ಮ ಸೀಟ್ನಿಂದ ಕೆಳಗೆ ಬಿದ್ದು ಅವರ ಕೈಗಳಿಗೆ ಗಾಯವಾಗುತ್ತದೆ. ನೋವು ಕಡಿಮೆ ಮಾಡಲು ವೈದ್ಯರು ಈ ಔಷಧವನ್ನ ನೀಡ್ತಾರೆ. ಆದರೆ ಅದು ಅವರಿಗೆ ಎಷ್ಟು ಇಷ್ಟವಾಗುತ್ತದೆ ಅಂದರೆ ಆ ವ್ಯಕ್ತಿಯು ದಿನಕ್ಕೆ ಒಂದು ಬಾಟಲಿಯನ್ನ ಸೇವಿಸಲು ಪ್ರಾರಂಭಿಸ್ತಾರೆ. ಕೆಲವು ದಿನಗಳಲ್ಲಿ ಎರಡು ಬಾಟಲಿ ಖಾಲಿ ಮಾಡ್ತಾರೆ. ನಂತರದ ದಿನದಲ್ಲಿ ಅಂದರೆ ಒಂದು ತಿಂಗಳ ನಂತರ ದಿನಕ್ಕೆ ಅವರು ಮೂರು ಬಾಟಲ್ ರೆಡಿತೋರ್ ಸೇವನೆ ಮಾಡ್ತಾರೆ. ಇದು ತಮಾಷೆಯಲ್ಲ, ಆದರೆ ವಾಸ್ತವದಲ್ಲಿ ಅವರ ಕೆಳಗಿನ ದವಡೆಯು ಇದ್ದಕ್ಕಿದ್ದಂತೆ ಬೇರ್ಪಡುತ್ತದೆ. ಆದರೂ ಅವರಿಗೆ ಅದರಿಂದ ನೋವಾಗೋದಿಲ್ಲ. ನಂತರ ಅವರು ನಕಲಿ ಹಲ್ಲುಗಳನ್ನು ಹಾಕಿಸಿಕೊಂಡು ಸುಮ್ಮನಾಗಿದ್ರು. ಆದರೆ ಇದಾದ ಕೆಲವೇ ಗಂಟೆಗಳಲ್ಲಿ ಅವರು ಸಾವನ್ನಪ್ಪಿದ್ದರು. ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಅವರ ದೇಹದ ಮೇಲೆ ಪ್ರಯೋಗಗಳನ್ನು ನಡೆಸಲಾಯಿತು ಮತ್ತು ಅವರ ಮರಣದ ಮೂವತ್ತ ಮೂರು ವರ್ಷಗಳ ನಂತರವೂ ಅವರ ದೇಹದಲ್ಲಿ ರೇಡಿಯಂ ಕಣಗಳು ಇದ್ದವು ಎಂದು ಕಂಡುಬಂದಿದೆ. ಇದರಿಂದಾಗಿ ಸರ್ಕಾರವು ಮೊದಲಿನ ರೆಡಿತೋರ್ ಔಷಧಿಯನ್ನ ಬ್ಯಾನ್ ಮಾಡಿತ್ತು. ಇದಲ್ಲದೆ ಮಹಿಳೆಯರ ಸೌಂದರ್ಯವರ್ಧಕ ಉತ್ಪನ್ನಗಳ ತಯಾರಿಕೆಯಲ್ಲಿ ರೇಡಿಯಂ ಅನ್ನ ಬಳಸಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಎಲೆಕ್ಸಿಸ್ ಮೊಸೌಲಿ ಎಂಬಾಕೆ ಚರ್ಮದ ಟೋನ್ ಸುಧಾರಿಸಲು ಟೋರೇಡಿಯಾ ಎಂಬ ಹೆಸರಿನ ಉತ್ಪನ್ನವನ್ನ ತಯಾರಿಸಿ ಅದರಲ್ಲಿ ರೇಡಿಯಂ ಬಳಸಿ ನಗರಗಳಲ್ಲಿ ವಾಸಿಸುವ ಜನರಿಗೆ ಸೂರ್ಯನ ಬೆಳಕು ಸಿಗುತ್ತಿಲ್ಲ, ಇದರಿಂದ ಅವರ ಚರ್ಮದ ಟೋನ್ ಹಾಳಾಗುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ದ್ರವರೂಪದ ಈ ಪ್ರಾಡಕ್ಟ್ ಅಂದರೆ ಲಿಕ್ವಿಡ್ ಸನ್ಶೈನ್ ಬಳಸಬಹುದು ಎಂದು ಆ ಉತ್ಪನ್ನಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದರು. ಲಿಕ್ವಿಡ್ ಸನ್ಶೈನ್ ರೂಪದಲ್ಲಿ ಅನೇಕ ಪ್ರಾಡಕ್ಟ್ಗಳು ಮಾರುಕಟ್ಟೆಯಲ್ಲಿ ಲಭ್ಯವಾದವು. ಇದರ ಜೊತೆಗೆ ಲಿಪ್ಸ್ಟಿಕ್ಸ್ ಮತ್ತು ಅನೇಕ ಬಗೆಯ ಕ್ರೀಮ್ಗಳನ್ನು ಕೂಡ ಇವರ ಕಂಪನಿಯು ತಯಾರಿಸಿತ್ತು. ಇದು ಮಹಿಳೆಯರಿಗೆ ಇಷ್ಟವಾಯಿತು, ಆದರೆ ಅದರ ಅಡ್ಡ ಪರಿಣಾಮಗಳು ಮಹಿಳೆಯರಿಗೆ ತಿಳಿದಿರಲಿಲ್ಲ. ಇಂದಿಗೂ ಪ್ರಪಂಚದ ಕೆಲವು ಭಾಗಗಳಲ್ಲಿ ರೇಡಿಯಂ ಅನ್ನ ಸೌಂದರ್ಯವರ್ಧಕ ಉತ್ಪನ್ನಗಳಲ್ಲಿ ಬಳಸಲಾಗುತ್ತೆ. ಹದಿನೆಂಟನೇ ಶತಮಾನದಿಂದ ಇಪ್ಪತ್ತನೇ ಶತಮಾನದವರೆಗೆ ಇಂತಹ ಅನೇಕ ಘಟನೆಗಳು ನಡೆದಿದೆ. ಅವು ನಿಮಗೆ ಆಶ್ಚರ್ಯಪಡಿಸಬಹುದು. ಆ ಸಮಯದಲ್ಲಿ ಸೌಂದರ್ಯ ಸ್ಪರ್ಧೆಗಳನ್ನ ಸಹ ಆಯೋಜಿಸಲಾಗ್ತಾ ಇತ್ತು. ಆದರೆ ಆ ಸಮಯದಲ್ಲಿ ಸ್ಪರ್ಧೆ ವಿಭಿನ್ನವಾಗಿ ನಡೀತಾ ಇತ್ತು. ಮಹಿಳೆಯರು ತಮ್ಮ ಸಂಪೂರ್ಣ ದೇಹವನ್ನ ಮುಚ್ಚಿರಬೇಕು ಮತ್ತು ಅವರ ಕಣ್ಣುಗಳು ಮಾತ್ರ ತೆರೆದಿರುತ್ತವೆ. ಅವರ ಕಣ್ಣಿನ ಸೌಂದರ್ಯದ ಆಧಾರದ ಮೇಲೆ ವಿಜೇತರನ್ನ ಆಯ್ಕೆ ಮಾಡಲಾಗ್ತಾ ಇತ್ತು. ಇನ್ನು ಕೆಲವು ಸ್ಪರ್ಧೆಗಳಲ್ಲಿ ಮಹಿಳೆಯರನ್ನ ಅವರ ಕಾಲನ್ನ ಅಳತೆಗೋಲಾಗಿಟ್ಟುಕೊಂಡು ಅವರ ಸೌಂದರ್ಯವನ್ನ ತೀರ್ಮಾನ ಮಾಡ್ತಾ ಇದ್ರು. ಹೆಂಗಸರಿಗೆ ಕಾಲಿಗೆ ಬಟ್ಟೆ ಹಾಕದೆ ಸಾಲಾಗಿ ನಿಲ್ಲುವಂತೆ ಮಾಡುತ್ತಿದ್ರು. ಎಲ್ಲರೂ ಮಹಿಳೆಯರ ಕಾಲುಗಳನ್ನ ಪರೀಕ್ಷಿಸಿ ತೀರ್ಪು ಕೊಡ್ತಾ ಇದ್ರು. ಇಂದಿಗಿಂತ ಅಂದು ಸೌಂದರ್ಯ ಮತ್ತು ಚೆಲುವಿನ ಅಂಶಗಳಿಗೆ ಬಹಳ ಪ್ರಾಮುಖ್ಯತೆ ನೀಡಲಾಗ್ತಾ ಇತ್ತು. ಸಾವಿರದ ಎಂಟುನೂರ ಅರವತ್ತ ಏಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರವರೆಗೆ ಅಮೆರಿಕಾದ ಅನೇಕ ಭಾಗಗಳಲ್ಲಿ ಅನಾರೋಗ್ಯದ ಜನರು ಅಥವಾ ವಿಶೇಷ ಚೇತನರು ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳಬಾರದು ಎಂಬ ಕಾನೂನನ್ನ ರಚಿಸಲಾಯಿತು. ಅಂದರೆ ಯಾರಾದರೂ ಅಂಗವಿಕಲರಾಗಿದ್ದರೆ ಅವರು ಮನೆಯಿಂದ ಹೊರಗೆ ಬರಬಾರದು ಮತ್ತು ಯಾರಾದರೂ ಅವರನ್ನ ಕಂಡರೆ ಅವರಿಗೆ ಒಂದು ಡಾಲರ್ ದಂಡ ವಿಧಿಸಲಾಗ್ತಾ ಇತ್ತು.
ಅದು ಅಂದಿನ ಕಾಲಕ್ಕೆ ಅವರಿಗೆ ದೊಡ್ಡ ಮೊತ್ತವಾಗಿತ್ತು. ಸಾರ್ವಜನಿಕ ಸ್ಥಳದಲ್ಲಿ ಯಾರಾದರೂ ಕಾಯಿಲೆಯವರು ಇಲ್ಲವೇ ಅಂಗವಿಕಲತೆ ಇರುವವರು ಇರೋದೇ ದೊಡ್ಡ ದೋಷ ಎಂಬಂತೆ ಅವರನ್ನ ಎಳೆದೊಯ್ದು ಜೈಲಿಗೆ ಹಾಕ್ತಾ ಇದ್ರು. ಆಗೆಲ್ಲ ಅತಿ ಹೆಚ್ಚು ಗೋಲ್ಡ್ ಫಿಶ್ ತಿನ್ನುವ ಸ್ಪರ್ಧೆಗಳನ್ನ ಏರ್ಪಡಿಸಲಾಗ್ತಾ ಇತ್ತು. ಬಹಳಷ್ಟು ಮರಣೋತ್ತರ ಛಾಯಾಗ್ರಹಣ ಮತ್ತು ಸತ್ತ ಜನರ ಫೋಟೋ ಶೂಟ್ಗಳನ್ನ ಮಾಡುತ್ತಿದ್ದರು. ಮತ್ತು ಕುಟುಂಬ ಸದಸ್ಯರು ಸತ್ತ ವ್ಯಕ್ತಿಯ ಫೋಟೋವನ್ನ ಮನೆಯಲ್ಲಿ ಅಥವಾ ಲಾಕೆಟ್ನಲ್ಲಿ ಇಡ್ತಾ ಇದ್ರು. ಉದ್ಯಾನವನ್ನ ಅಲಂಕರಿಸಲು ಶ್ರೀಮಂತರು ಹರ್ಮಿಟ್ಗಳನ್ನ ಬಳಸ್ತಾ ಇದ್ರು. ವಿಶೇಷ ವೇಷಭೂಷಣಗಳನ್ನ ಧರಿಸಿ ಇಡೀ ದಿನ ಉದ್ಯಾನದಲ್ಲಿ ಕಳೆಯುವ ವಿರಕ್ತರನ್ನಾಗಿ ಮಾನವರನ್ನ ಬಳಸಿಕೊಳ್ಳಲಾಗ್ತಾ ಇತ್ತು. ಅವರು ಉದ್ಯಾನವನದಲ್ಲಿ ನಿಂತಿರ್ತಾ ಇದ್ರು, ಇಲ್ಲವೇ ಕುಳಿತುಕೊಳ್ಳುತ್ತಿದ್ರು. ಅವರು ಪ್ರತಿಮೆಯಂತೆಯೇ ಅಲ್ಲಿ ವಾಸಿಸುತ್ತಿದ್ರು. ಯಾರು ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನ ಬಯಸುತ್ತಾರೋ ಅವರು ಇಂತಹ ಕೆಲಸಗಳನ್ನ ಮಾಡಲು ಆಸಕ್ತಿ ತೋರಿಸುತ್ತಿದ್ರು. ಇಡೀ ದಿನ ಒಂದು ಪ್ರತಿಮೆಯಂತೆ ತಟಸ್ಥವಾಗಿರಬೇಕಾದ ಈ ರೀತಿಯ ಕೆಲಸವನ್ನ ಮಾಡೋದು ನಿಜಕ್ಕೂ ಒಂದು ವಿಸ್ಮಯವೇ ಸರಿ. ಇದಿಷ್ಟು ಇತಿಹಾಸದಲ್ಲಿ ನೀವು ಕೇಳಿರದ ಸ್ಟ್ರೇಂಜ್ ಸಂಗತಿಗಳು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.